ನಮಸ್ಕಾರ, ನಾನು ನಿಮ್ಮ Usman Pasha, ಶ್ರೀ ಶಾ ಮಕಂದಾರ್ ಸೇವಾ ಸಮಿತಿ ಅಧ್ಯಕ್ಷರು ಆದಂಥ. ಇವತ್ತೊಂದು ದಿವಸ ನಾವು ಹೇಳೋಕೆ ಇಷ್ಟಪಡೋದಿಷ್ಟೇ, ನಾಳೆ 22ನೇ ತಾರೀಕು ಕನ್ನಡ ರಕ್ಷಣಾ ವೇದಿಕೆಯ ಕನ್ನಡ ಸೇನೆ ವತಿಯಿಂದ ಹಲವಾರು ಪದಾಧಿಕಾರಿಗಳು ಈ ಕಡೆ ಭಾಗವಹಿಸಿ ಒಂದು ಅದ್ಭುತವಾದ ಒಂದು ಕಾರ್ಯಕ್ರಮ ನಾಳೆ 22ನೇ ತಾರೀಕಿಗೆ ಮಾಡ್ತಾಯಿದ್ದಾರೆ. ಕನ್ನಡ ಅಭಿಮಾನಿಗಳು, ಕನ್ನಡ ಸಂಸ್ಕೃತರು ಹಾಗೂ ಎಲ್ಲ ಜನ ನಾಳೆ ಬಂದು ಈ ಕಾರ್ಯಕ್ರಮ ನೋಡಿ ಯಶಸ್ವಿಗೊಳಿಸ್ಬೇಕಂತ ಹೇಳ್ತೀನಿ. ಹಲವಾರು ನಾಳೆ ಕಲಾವಿದರು ಬರ್ತಾ ಇದ್ದಾರೆ ನಮ್ಮ ಸಿನ್ನೂರಿಗೆ. ನೀವೆಲ್ಲ ಬಂದರೆ ಈ ಪ್ರೋಗ್ರಾಮ್ ಯಶಸ್ವಿ ಮಾಡೋಕೆ ಸಾಧ್ಯ ಆಗ್ತದೆ. ನೋಡಿರಿ, ನಮ್ಮ ಕನ್ನಡ ನಾಡು, ನಮ್ಮ ನಾಡು, ನಮ್ಮ ನೆಲ, ನಮ್ಮ ಜಲ, ನಮ್ಮ ಭಾಷೆ, ನಮ್ಮ ಭಾಷೆ ಉಳಿಸಿ ಬೆಳೆಸಿ ಹೇಳ್ತಾ ಒಂದೆರಡು ಮಾತು ಮುಗಿಸ್ತಿದ್ದೇನೆ. ಜೈ ಹಿಂದ್, ಜೈ ಕರ್ನಾಟಕ, ನಮಸ್ಕಾರ.